ಪಾಪ ಲಾಟ್ರಿ ಏನು ಸರ್ ಇದು? ನಮ್ಮ ಕಾರ್ಯಕ್ರಮ ಇದು ಸಿರಿಧಾನ್ಯ ಕಾರ್ಯಕ್ರಮ. ಸಿರಿಧಾನ್ಯ ಬೆಳಿಬೇಕು, ಸಿರಿಧಾನ್ಯ ಊಟ ಮಾಡಬೇಕು. ನಾನು ಹೇಳ್ತಾ ಇದ್ದೆ, ಈಗ ವಾರದಲ್ಲಿ ಮೂರು ದಿನ ಚಿಕನ್ ಮಟನ್ ಬಿರಿಯಾನಿ ನಾನು ಬಂದ್ ಮಾಡಿದ್ದೀನಿ, ಸಿರಿಧಾನ್ಯ ಉಪಯೋಗಿಸ್ತಾ ಇದ್ದೀನಿ. ತಿನ್ನಬೇಕು, ಏನೇನು ತಿನ್ಬೇಕು ತಿನ್ಬೇಕು, ಎಷ್ಟು ಬೇಕೋ ಅಷ್ಟು ಬೇಕು. ಅದಕ್ಕೆ ಸಿರಿಧಾನ್ಯ ಉಪಯೋಗಿಸ್ರಿ. ನಾನು ಹೇಳ್ತಾ ಇದ್ದೆ ನೋಡಿ, ಸಿರಿಧಾನ್ಯ ತಿಂತಾರೆ ಪಿಜ್ಜಾ ಬರ್ಗರ್ ಅಂತೀಯಲ್ಲ, ದೇವ್ರೊಳ್ಳೇದು ಮಾಡ್ತದೆ ನಿನಗೆ. ನಿನ್ನ ಜನ್ಮಕ್ಕೆ ಹೋಗು. ಕಂಜಾಜೇಶನ್ ಕಂಜಾಜುಲೇಷನ್. ಅಬ್ಬಬ್ಬ ಲಾಟ್ರಿ, thank you.
ನೋಡಿ, ಇವರು ಮಾತನಾಡಿದ ಮೇಲೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪನವರು ಅವರು ಕೂಡ ಯಾವುದೋ ಒಂದು ಸಂದರ್ಭದಲ್ಲೂ ಸಿರಿಧಾನ್ಯ ತಿನ್ನೋರು ಹೀಗಿರ್ತೀರ ಸ್ವಾಮಿ, ಇದು ವಿಜಯದ ಸಂಕೇತ. ಸಿರಿಧಾನ್ಯ ಬಿಟ್ಟು ಬೇರೆ ಧಾನ್ಯ ತಿಂದ್ರೆ ಈಗೀಗ ಆಗ್ಬೇಕಾಗುತ್ತೆ. ಬಹಳ ಸಂತೋಷ ಆಗ್ತದೆ. ರಾಜ್ಯ ಸರ್ಕಾರದ ವತಿಯಿಂದ ಏನೇ ಒಂದು ಆಯೋಜನೆ ಮಾಡಿದರೆ ಇದು ಬಹಳ ಒಳ್ಳೆಯಂತ ಮಾಹಿತಿ ಕೊಡ್ತಕ್ಕಂಥದ್ದು, ಆರೋಗ್ಯವನ್ನು ವರ್ಧಿಸ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾರೇ ಅದು ಹೌದಾವಲಿ ಅನ್ನೋದು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಯಾರು ಯಾವ್ದಾವಲಿ ಅನ್ನೋದು ಹೌದಾವಲಿ ಅಂತ ಸಿದ್ದರಾಮಯ್ಯನವರು ಅಂತಾರೆ ಸ್ವಾಮಿ. ನಮ್ಗೆ ಇನ್ನೊಂದು ಹೆಸರು ಕೊಟ್ಟಿದ್ದಾರೆ, ರಾಜಾವಲಿ. ಎಲ್ಲ ನಮಸ್ಕಾರ ತಾಯಿ, ನಮಸ್ಕಾರ ಮಕ್ಕಳು, ನಮಸ್ಕಾರ. ನೋಡಿ, ಅವ್ರು ರಾಜಾವಲಿ ಅಂದ್ರು, ಇವರು ಹೌದಾವಲಿ ಅಂದ್ರು. ಒಟ್ಟಿನಲ್ಲಿ ಮೊನ್ನೆ ಅಂತೂ ಒಂದು ಕಾರ್ಯಕ್ರಮಕ್ಕೆ ಇವರೆಲ್ಲ ಹೋಗ್ಬೇಕಾದ್ರೆ, ಸರ್ ದಯವಿಟ್ಟು ಉಗುರುಗಳನ್ನ ಕಟ್ಟು ಮಾಡಿ ಅಂತ ಹೇಳಿದ್ರಂತೆ. ಯಾಕೆ ಅಂತಂದ್ರೆ ಹುಲಿ ಉಗುರಿಗೆ ಡಿಮ್ಯಾಂಡ್ ಆಗಿ ಯಾರ್ಯಾರು ಹಾಕೊಂಡಿದ್ದಾರೆ ಅವ್ರನ್ನೆಲ್ಲ ಒಳಗಡೆ ಕಳಿಸ್ತಾ ಇದ್ದಾರೆ. ನಿಮ್ದು ಹುಲಿಯ ಹುಲಿಯ ಹೌದಾ ಹುಲಿಯ ರಾಜ ಹುಲಿ ಅಂದ್ರೆ ನಿಮ್ಮ ಉಗುರನ್ನು ಕಟ್ ಮಾಡ್ಕೊಳ್ಳೋ ಚಾನ್ಸ್ ಇದೆ, ದಯವಿಟ್ಟು ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಅದಕ್ಕೆ ಹುಲಿ ಅಂತ ಹೆಸರು ಇಟ್ಕೊಂಡ್ರು ಕಷ್ಟ, ಉಗುರು ಕಿತ್ಕೊಂಡ್ಬಿಡ್ತಾರೆ. ಇರಲಿ, ಹಾಗೇನೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ.